ಮೇಡಮ್, ತಮ್ಮ ಹೆಸರು?
ರೇಖಾ ಅಂತ, I C R ಕೃಷಿ ವಿಜ್ಞಾನ ಕೇಂದ್ರ, ಶಿವಮೊಗ್ಗ. ನಮ್ಮ ಶಿವಮೊಗ್ಗದಲ್ಲಿ ಹೆಚ್ಚಾಗಿ ಬೆಳೀತಕ್ಕಂತಹ ಕ್ಯಾಶ್ಯೂ ತಳಿಗಳಂತಂದ್ರೆ ಮೊದಲನೇದಾಗಿ ಉಲ್ಲಾಳ್ ಒನ್, ಇದು ಉಲ್ಲಾಳ್ ಟೂ, ಇದು ಉಲ್ಲಾಳ್ ತ್ರೀ ಮತ್ತೆ ಉಲ್ಲಾಳ್ ಫೋರ್. ಇದರಲ್ಲಿ ವೆಂಗುರ್ಲಾ ಫೋರ್ ಮತ್ತೆ ವೆಂಗುರ್ಲಾ ಸೆವೆನ್ ಇದೆ. ಇದ್ರಲ್ಲಿ ಇರ್ತಕ್ಕಂಥ ವಿಶೇಷತೆ ಏನಪ್ಪಾ ಅಂತಂದ್ರೆ, ಉಲ್ಲಾಳ್ ಸೀರೀಸ್ ಅಲ್ಲಿ ನಾವು ಇದನ್ನ ಪ್ರಾಸೆಸಿಂಗ್ ಮಾಡಿದಾಗೆ ಬಂದಂತಹ ಕ್ಯಾಶ್ಯೂ ನಟ್ಸ್ಗಳು, ಮತ್ತೆ ಅದನ್ನ ಪ್ರಾಸೆಸ್ ಮಾಡಿದಾಗ ಬರ್ತಕ್ಕಂಥ ಜ್ಯೂಸ್ ಆಗಿರ್ಬೋದು, ಮತ್ತೆ ಜಾಮ್ ಆಗಿರ್ಬೋದು, ಮತ್ತೆ ಪಿಕಲ್ ಆಗಿರ್ಬೋದು, ಮತ್ತೆ ಇದರಲ್ಲಿ ನೀವು ಕಾಣೋ ಹಾಗೆ ಕ್ಯಾಂಡಿ ಕೂಡ ನಾವು ಇದರಲ್ಲಿ ಕ್ಯಾಶ್ಯೂ ಆಪಲ್ ಇಂದ ತಯಾರಿಸ್ತಾ ಇದೀವಿ. ಮತ್ತೆ ಮಿಲ್ಲೆಟ್ಸ್ ಅಲ್ಲಿ ಬಂದಾಗ ಕೊರಲೆ ಮತ್ತೆ ಊದ್ಲು ಇವನ್ನ ಕೂಡ ಇತ್ತೀಚೆಗೆ ನಾವು ಪ್ರಮೋಟ್ ಮಾಡ್ತಾ ಇರೋದ್ರಿಂದ ಹೆಚ್ಚಾಗಿ ಮೈನರ್ ಮಿಲ್ಲೆಟ್ಸ್ ಗಳನ್ನ ಕೂಡ ನಾವು ನಮ್ಮ ಭಾಗದಲ್ಲಿ ಬೆಳಿಬೋದು. ಮುಖ್ಯವಾಗಿ ನಮ್ಮಲ್ಲಿ ಆ, ಶಿವಮೊಗ್ಗದಲ್ಲಿ ನಾವು ಹೇಳ್ತಕ್ಕಂಥದ್ದು ಅಂದ್ರೆ ಅಡಿಕೆ. ನಮ್ಮಲ್ಲಿ ಅಡಿಕೆ ಏನಾಗುತ್ತೆ, ಅಡಿಕೆ ಕೊಯ್ಲು ಮಾಡಿದ್ಮೇಲೆ ತುಂಬಾ ಸಿಪ್ಪೆ ವೇಸ್ಟ್ ಆಗಿ ಬರ್ತಕ್ಕಂಥ ಸಿಪ್ಪೆನ ಯಾವ ರೀತಿಯಾಗಿ ಅದನ್ನ ಕಾಂಪೋಸ್ಟ್ ಮಾಡ್ಬೋದು ಅಂತ ಹೇಳೋದಾದ್ರೆ, ಅದಕ್ಕೆ ನಾವು ಒಂದು ಪ್ರೊಸೀಜರ್ ಇದೆ. ಅಡಿಕೆಗೆ ನಾವು ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅನ್ನ ಹಾಕ್ಬಿಟ್ಟು ಮತ್ತೆ ಸ್ವಲ್ಪ ಯೂರಿಯಾನ ಸ್ಪ್ರೇ ಮಾಡಿ, ಅದಾದ ನಂತರ ಒಂದು ಒಂದೂವರೆ ಎರಡು ತಿಂಗಳು ಅದನ್ನ ಕಳಿಯೋದಕ್ಕೆ ಬಿಡ್ತೀವಿ. ಸೊ ಕಳ್ತಾಗ ನಮಗೆ ಫೈನ್ ಆಗಿ ಈ ತರ ಆ, ಅಡಿಕೆ ಕಾಂಪೋಸ್ಟ್ ಸಿಗುತ್ತೆ. ಸೊ ಈ ಕಾಂಪೋಸ್ಟ್ ಅನ್ನ ನಾವು ಆ, ಮರಗಳಿಗೆ ಗೊಬ್ಬರವಾಗಿ ಕೂಡ ಇದನ್ನ ಉಪಯೋಗಿಸ್ಕೊಳ್ಬೋದು. ಮತ್ತಿನ್ನು ಆ ಅಡಿಕೆಯಲ್ಲಿ ನಮ್ಮಲ್ಲಿ ಎನ್ ಆರ್ ಪುರ ಮತ್ತೆ ಕೊಪ್ಪ ಈ ತರ ಭಾಗದಲ್ಲಿ ನಾವು ಆ, ಬೆಳಿತಕ್ಕಂತ ಒಂದು ಪ್ರಮುಖವಾದಂತಹ ಗೆಡ್ಡೆ ಬೆಳೆ ಅಂತಂದ್ರೆ ಸುವರ್ಣ ಗೆಡ್ಡೆ. ಸೊ ಇದು ಸುವರ್ಣ ಗೆಡ್ಡೆನ ಹೆಚ್ಚಾಗಿ ನಾವು ಅಲ್ಲಿ ಬೆಳಿತಾ ಇದೀವಿ. ಆ, ಹಾಗೆ ಮುಖ್ಯವಾಗಿ ಇರ್ತಕ್ಕಂತ ಒಂದು ಸ್ಪೈಸ್ ಕ್ರಾಪ್ ಅಂತಂದ್ರೆ ಪೆಪ್ಪರ್. ಅಡಿಕೆ ಒಂದು ಹದಿನೈದು ವರ್ಷ ಆದ ನಂತರ ಅಡಿಕೆ ಮರಗಳಲ್ಲಿ ನಾವು ಆ, ಈ ಕರಿಮೆಣಸು ಅಂತ ಏನ್ ಹೇಳ್ತೀವಲ್ಲ, ಪೆಪ್ಪರ್ನ ಕೂಡ ನಾವು ಅದರಲ್ಲಿ ಇಂಟರ್ ಕ್ರಾಪ್ ಆಗಿ ಬೆಳಿತೀವಿ. ಅದ್ರ ಜೊತೆಗೆ ಕೊಕೋವಾ ಅಂತಕ್ಕಂತ
ಮೇಡಮ್, ಇದು ಪೆಪ್ಪರ್ ಮೇಡಮ್ ಏನಿದೆಯಲ್ಲ, ಇದನ್ನು ಸರ್ ಮೇಡಮ್ ಇದನ್ನ ಉತ್ತರ ಕನ್ನಡದಲ್ಲಿ ನಾವು ಬೆಳಿಬೋದಾ?
ಆ, ಏನಂತಂದ್ರೆ ಇದಕ್ಕೆ ಆದಷ್ಟುನುವೆ ಯಾವಾಗ್ಲೂ ಕೂಡ ನೆರಳನ್ನ ಬೆಳೆಸ್ತಕ್ಕಂತ ಒಂದು ಬೆಳೆ ಆಗಿದೆ.
ನೆರಳು ಬೇಕು ಇದಕ್ಕೆ.
ಆ, ನೆರಳು ಬೇಕು.
ಹಾ,
ಮತ್ತೆ ಅಡಿಕೆ ಚೆನ್ನಾಗಿ ಎಲ್ಲಿ ಅಡಿಕೆ ಚೆನ್ನಾಗಿ ಬರುತ್ತೆ ಅಂತಂದ್ರೆ ಅಡಿಕೆನಲ್ಲಿ ನಾವು ಇಂಟರ್ ಕ್ರಾಪ್ ಆಗಿ ಬೆಳೆಸ್ತೀವಿ ಇದನ್ನ.
ಓಕೆ
ಆ, ಆದಷ್ಟು ನೆರಳು ಇರ್ತಕ್ಕಂತ ಮತ್ತೆ ಮಣ್ಣಲ್ಲಿ ಹೆಚ್ಚಾಗಿ ಹ್ಯೂಮಿಕ್ ಆಸಿಡ್ ಇರ್ತಕ್ಕಂತ ಸಾಯಿಲ್ ಅಲ್ಲಿ ನಾವು ಇದನ್ನ ಬೆಳಿಬೋದು.
ಓಕೆ ಓಕೆ
ಆ, ಮತ್ತೆ ಇಂಟರ್ ಕ್ರಾಪ್ ಆಗಿ ಇನ್ನೊಂದು ಕೊಕೋವಾ ಬೆಳೆ ಬೆಳಿತೀವಿ. ಸೊ ಕೊಕೋವಾನ ನೀವೆಲ್ಲರೂ ಕೇಳಿರೋ ಹಾಗೆ ಮೇಜರ್ ಆಗಿ ಚಾಕ್ಲೇಟ್ ಅಲ್ಲಿ ನಾವು ಅದನ್ನ ಉಪಯೋಗಿಸ್ತೀವಿ. ಈ ಕೊಕೋವನ್ನು ಕೂಡ ಹದಿನೈದರಿಂದ ಇಪ್ಪತ್ತು ವರ್ಷ ಆಗಿರ್ತಕ್ಕಂತಹ ಅಡಿಕೆ ಮರದಲ್ಲಿ ಪೆಪ್ಪರ್ನ ಅದಕ್ಕೆ ನಾವು ಟ್ರೈನ್ ಮಾಡಿ ಬೆಳೆಸ್ಬೋದು. ಮತ್ತೆ ಇಂಟರ್ ಕ್ರಾಪಿಂಗ್ ಆಗಿ ನಾವು ಇದರಲ್ಲಿ ಕೊಕೋನ ಬೆಳಿತೀವಿ. ಕೊಕೋವಾದಲ್ಲಿ ಉಪಯೋಗಿಸ್ತಕ್ಕಂತಹ ಭಾಗ ಅಂತಂದ್ರೆ ಸೀಡ್ಸ್. ಈ ಬೀಜಗಳೇನಿದೆಯಲ್ಲ, ಈ ಬೀಜನ ಚಾಕ್ಲೇಟ್ ಇಂಡಸ್ಟ್ರಿ ಅವರು ಚಾಕ್ಲೇಟ್ ತಯಾರಿಕೆಯಲ್ಲಿ ಇದನ್ನ ಉಪಯೋಗಿಸ್ತಾ ಇದ್ದಾರೆ. ಸಿಟ್ರಸ್ ಅಲ್ಲಿ ನಾವು ಸುಮಾರು ಜಾತಿ ಸ್ಪೀಶೀಸ್ ಗಳನ್ನ ನೋಡಿರ್ತೀವಿ. ಈಗ ಇಲ್ಲಿ ಕಾಣುವ ಹಾಗೆ ಇದರಲ್ಲಿ ಇದು ಮೋಸಂಬಿ, ಆ, ಇದು ಕೂಡ ಎರಳಿಕಾಯಿ, ಮತ್ತೆ ಇದು ಮಾದಲಕಾಯಿ ಅಂತ ಹೇಳ್ತೀವಿ. ಇದು ಸಿಟ್ರಾನ್ ಮೆಡಿಕಾ ಅಂತ ಹೇಳ್ತೀವಿ, ಇಟಾಲಿಯನ್ ನಿಂಬೆ ಅಂತ ಹೇಳ್ತೀವಿ. ಸಿಪ್ಪೆನೂ ಕೂಡ ನಾವು ಇದನ್ನ ಉಪಯೋಗಿಸ್ ಉಪಯೋಗಿಸ್ಬೋದು. ಆ, ಈಗ ನಾವ್ ಹೇಗೆ ಉಪ್ಪಿನಕಾಯಿಗಳಲ್ಲಿ ಸಿಪ್ಪೆ ಸಮೇತ ನಾವು ಅದನ್ನ ತಿಂತೀವಿ, ಅದೇ ತರ ಸಿಟ್ರಾನ್ ಮೆಡಿಕಾ ಅಂತ ಹೇಳ್ತೀವಿ ಇದನ್ನ. ಇದು ತುಂಬಾನೇ ಔಷಧೀಯ ಗುಣಗಳನ್ನ ಹೊಂದಿರತಕ್ಕಂತ ಒಂದು ಆ, ತಳಿಯಾಗಿದೆ. ಮತ್ತೆ ಇದು ಸೀಡ್ಲೆಸ್ ಲೈಮ್. ನಿಂಬೆನಲ್ಲಿ ಸೀಡ್ಲೆಸ್ ಇಲ್ಲದೆ ಇರ್ತಕ್ಕಂತ ಒಂದು ಆ, ನಿಂಬೆ ಅಂತಂದ್ರೆ ಇದೊಂದು ಸೀಡ್ಲೆಸ್ ಲೈಮು. ಸೊ ಇವಿಷ್ಟು ವಿವಿಧ ಜಾತಿಯ ಆ, ನಿಂಬೆ ಗಿಡಗಳನ್ನ ನಾವಿಲ್ಲಿ ಕಾಣ್ಬೋದು. ಮತ್ತೆ ಹಾಗೆ ಆ, ಇನ್ನೊಂದು ಇಂಟರ್ ಕ್ರಾಪ್ ಆಗಿ ಅಡಿಕೆನಲ್ಲಿ ನಾವು ನಟ್ ಮಗ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಕಾಣುವ ಹಾಗೆ ಇದನ್ನ ಜಾಯಿಕಾಯಿ ಅಂತ ಹೇಳ್ತೀವಿ. ಸೊ ಜಾಯಿಕಾಯಿನ ಕೂಡ ಬೆಳಿಬೋದು. ಈ ಮೇಲೆ ಏನು ರೆಡ್ ಕಲರ್ ಕಾಣ್ತಾ ಇದೆಯಲ್ಲ, ಇದನ್ನ ಮೇಸ್ ಅಂತ ಕರಿತೀವಿ. ಸೊ ಜಾಪತ್ರೆ ಅಂತ. ಇದ್ರ ಒಳಗಡೆ ಕಪ್ಪುದಾಗಿ ಕಾಣ್ತಾ ಇರ್ತಕ್ಕಂಥದ್ದೇ ನಟ್ ಮಗ್. ಇದೊಂದು ಸಾಂಬಾರು ಪದಾರ್ಥವಾಗಿ ನಾವು ಇದನ್ನ ಉಪಯೋಗಿಸ್ತೀವಿ. ಸೊ ಇದನ್ನು ಕೂಡ ನಾವು ಇಂಟರ್ ಕ್ರಾಪಿಂಗ್ ಆಗಿ ಅಡಿಕೆ ತೋಟಗಳಲ್ಲಿ ಈ ಮರಗಳನ್ನ ಬೆಳೆಸ್ತೀವಿ. ಹಾಗೆ ಮ- ಕೆಲವೊಂದಿಷ್ಟು ತರಕಾರಿಗಳಂತಂದ್ರೆ ಹಾಲು ಬೆಂಡೆ ಲೋಕಲ್ ತಳಿಗಳು, ಮತ್ತೆ ಬೆನಗಲ್ ಬದನೆ ಅಂತೇಳಿ ಆ, ನಮ್ಮಲ್ಲಿ ಶಿಕಾರಿಪುರದಲ್ಲಿ ಬೆಳೀತಿರ್ತಕ್ಕಂಥದ್ದು, ಮತ್ತೆ ಆ ಮಂಗಳೂರು ಸೌತೆ ಅಥವಾ ಬಣ್ಣ ಸೌತೆ ಅಂತ ಏನ್ ಹೇಳ್ತೀವಲ್ಲ, ಬಣ್ಣ ಸೌತೆ. ಇದು ಕೆಲವು ರೈತರು ನಮ್ಮ ಭಾಗದಲ್ಲಿ ಬೆಳೆದಿರ್ತಕ್ಕಂಥ ಒಂದು ಬೂದುಗುಂಬಳ.
Nós tá.